ನಮಸ್ಕಾರ ಕರ್ನಾಟಕ. ಸೌಜನ್ಯ ಪ್ರಕರಣದ ಬಗ್ಗೆ ಈಗ ನಾವು ಹೋರಾಟ ಮಾಡ್ತಾ ಇದ್ದೀವಿ, ನೀವು ಹೋರಾಟ ಮಾಡಿ ಸರ್. ಹೋರಾಟ ಅಲ್ಲ, ಕಾನೂನಿನ ಹೋರಾಟ ಬೇಕಾಗಿದೆ. Let me very clarify for that. ಇದಕ್ಕೆ ಇವತ್ತು ಈ ಒಂದು ಸೌಜನ್ಯ ಪ್ರಕರಣಕ್ಕೆ ಕ್ಲಾರಿಟಿ ಕೊಡಬೇಕಾದಂತ ಅವಶ್ಯಕತೆ ಇದೆ. ಹೋರಾಟನ ನಿಮ್ ಪ್ರಕಾರ ಏನು ಬೀದಿಲಿ ಕೂತ್ಕೊಳೋದಾ? ಇದು ತನಿಖೆನ ಮುಗಿಸಿ, ಇವರು ಪೊಲೀಸ್ ತನಿಖೆನಲ್ಲಿ ಇದು ನಾನು ಕ್ಲೋಸ್ ಮಾಡಿರುವಂತ ಕೇಸನ್ನ ನೀವೇ ಸೌಜನ್ಯ ಹೋರಾಟದ ಸಂಬಂಧಪಟ್ಟಂಗೆ ಹೋರಾಟ ಮಾಡ್ತಾ ಇರೋ ಅವ್ರ ಮನೆಯವರು ಈ ಆರ್ಡರ್ನ ಬೇಸ್ಡ್ ಆನ್ ಏನೋ ಡಾಕ್ಯುಮೆಂಟ್ಸ್ ಹೈಕೋರ್ಟ್ ಅಲ್ಲಿ ಇದನ್ನ ಚಾಲೆಂಜ್ ಮಾಡಬೇಕು. ಹೈಕೋರ್ಟ್ ಚಾಲೆಂಜ್ ಮಾಡಕ್ಕೆ ನಾವ್ಯಾರು ಮಾಡಕ್ಕಾಗಲ್ಲ, ನೀವ್ಯಾರು ಮಾಡಕ್ಕಾಗಲ್ಲ, ಅವ್ರ ಮನೆಯವರೇ ಮಾಡಬೇಕು. ನಾವುಗಳು ಏನೋ ಆವತ್ತಂತೂ ಯಾರೂ ಇರ್ಲಿಲ್ಲ, ಬಟ್ ಇವತ್ತಿನ ಮಟ್ಟಿಗೆ ಇಡೀ ಕರ್ನಾಟಕದ ಈ ಒಂದು ವಿಚಾರವನ್ನ ಅಂತಾರಾಷ್ಟ್ರೀಯ ಮಾಧ್ಯಮಗಳು, ರಾಷ್ಟ್ರೀಯ ಮಾಧ್ಯಮಗಳು ನೋಡ್ತಾ ಇದೆ. ಕಾನೂನಿಗೆ ಬೇಕು ಅಂದ್ರೆ ಅವ್ರ ತಂದೆ ತಾಯಿ ಬಂದು ಬೆಂಗಳೂರಲ್ಲಿ ಸಾಕಷ್ಟು ಜನ ವಕೀಲರಿದ್ದಾರೆ. ನಾನು ಬೇಕಾದ್ರೆ ಅಡ್ವೊಕೇಟ್ ಬಾಲನ್ ಅವ್ರಿಗೆ ಹೇಳ್ತೀನಿ, ರಂಗನಾಥ್ ಅವ್ರಿಗೆ ಹೇಳ್ತೀನಿ. I think we have a team of advocates, ಬೇಕಾದ್ರೆ ಹೆಲ್ಪ್ ಮಾಡ್ತೀವಿ. ಅಲ್ಲಿ ಕೂತ್ಕೊಂಡು ನಾವು ಈಗ ಸೌಜನ್ಯ ಹೋರಾಟಕ್ಕೆ ನ್ಯಾಯ ಕೊಡಿ ಅಂತಂದ್ರೆ ನ್ಯಾಯಾಲಯ ಮನೆಗಂತೂ ಬರಲ್ಲ. ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕ್ಬೇಕು, ಮರು ತನಿಖೆ ಮಾಡಕ್ಕೆ ಸಾಕಷ್ಟು ಪುರಾವೆಗಳನ್ನ ಅವಣಿಸಿ ಕೊಡಬೇಕು. ಮತ್ತೆ ಡಾಕ್ಟರ್ ಆಡೋಬೋ ರಶ್ಮಿ ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಸ್ ಆಗಿರ್ಬೋದು, ಅಲ್ಲಿ ನಡೆದಿರುವಂತ ಅನಾಹುತಗಳಾಗಿರ್ಬೋದು.